ಪ್ರಿಯಾಂಕ್ ಖರ್ಗೆ ಸುದ್ದಿಗೋಷ್ಠಿ. ಕಲಬುರಗಿ ನಗರ ಹೊರವಲಯದ ಕೋಟನೂರ ಗ್ರಾಮದಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಅವಮಾನವಾದ ಘಟನೆ ಕುರಿತಂತೆ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ, ನಗರ ಪೊಲೀಸ್ ಆಯುಕ್ತ ಆರ್. ಚೇತನ್ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಕೆಕೆಆರ್ಡಿಬಿ ಅಧ್ಯಕ್ಷ ಡಾ. ಅಜಯಸಿಂಗ್ ಸೇರಿದಂತೆ ಹಲವರಿದ್ದರು.
ಡೈವರ್ಷನ್ ಮಾಡಿ ಒಂದು ರೀತಿಯಿಂದ ಮಾಡ್ತಕ್ಕಂಥ ಒಂದು ಪೋಲರೈಸೇಷನ್ ಪಾಲಿಟಿಕ್ಸ್ ಮಾಡ್ತಕ್ಕಂಥ ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಭಾರತ್ ಜೋಡೋ ಯಾತ್ರಾ ಕಾಶ್ಮೀರಿಂದ ಕನ್ಯಾಕುಮಾರಿ ತನಕ ಏನಾಗಿತ್ತು ಅದು ಯಶಸ್ಸನ್ನು ನೋಡಿ ಏನಾದರೂ ಮಾಡಿ ತಡೆ ಹಿಡಿಬೇಕು, ತೊಂದರೆ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಇವಾಗ ಗುಡಿ ಹೋಗ್ಬೇಕಂದ್ರೂ ಇವತ್ತು ಕೇಂದ್ರ ಸರ್ಕಾರ ಕಡೆಯಿಂದ ಪರ್ಮಿಷನ್ ತಗೊಳ್ಬೇಕಂದ್ರೆ ಎಷ್ಟು ಮಟ್ಟಕ್ಕೆ ಸರಿ ಅಂತ ಇವತ್ತು ಪ್ರತಿಯೊಬ್ಬರು ಇಡೀ ನಮ್ಮ ಭಾರತ ದೇಶವಾಸಿಯವರು ವಿಚಾರ ಮಾಡ್ತಕ್ಕಂಥ ಪ್ರಸಂಗ ಬಂದಿದೆ.
ಸರಿ, ಮೈಸೂರು ಸ್ಯಾಂಡಲ್ ಹಗರಣದಲ್ಲಿ ನೀವು ಫೋಟೋ ಬಿಡುಗಡೆ ಮಾಡಿರೋದಕ್ಕೂ ಮತ್ತು ಇವರು ಫೋಟೋ ಟ್ಯಾಲಿ ಆಗ್ತಾ ಇಲ್ಲ ಅಂತ ಒಂದು ಆರೋಪ ಮಾಡಿದ್ರು.
ತನಿಖೆ ನಡೀತಾ ಇದೆ ಅಲ್ಲ ಸರ್? ಅವ್ರು ಹೇಳ್ತಾರೆ, ಅವರೇ ಹೇಳಿದಲ್ಲ ನಾನು ಹಲ್ಲೆ ಮಾಡಿಸಿರೋದಂತ, ಆಕ್ಸಿಡೆಂಟ್ ಆಗಿದೆ ಅಂತ, ಆಕ್ಸಿಡೆಂಟ್ನ ಹಲ್ಲೆ ಆಗಿರೋ ಅವರೇ ಹೇಳ್ತಾನೆ ಹೇಳಿದ್ದು, ಪ್ರೂವ್ ಆಗಿಲ್ವಾ ಈಗ?
ಅಲ್ಲ, ಎಫ್ I R ನಲ್ಲಿ ಬೇರೆ ಹೆಸರಿದೆ ಸರ್, ಅದು
ನೀವು ಯಾಕೆ ಚಿಂತೆ ಮಾಡ್ತೀರಿ? ಆಗ್ತದ, ಯಾಕೆ ಇದು ಮಾಡ್ತೀರಿ?
ಸರ್, ಇದು ಸಿ ಎಂ ಸಿದ್ದರಾಮಯ್ಯ ಅವರು
ಅಲ್ಲ, ಇದು ತೀರಾ ವೈಯಕ್ತಿಕ ಹೋಗ್ಲಿಲ್ಲ.
ಅದು ನೀವು ಯಾರೋ ಮಾಧ್ಯಮದವ್ರು ಹಾಕಿದರೆ ಎಲ್ಲ ಇದರಲ್ಲೂ ಕೂಡ ಎಲ್ಲ ಮೊನ್ನೆ ಬೆಳಗಾಂ ಅಧಿವೇಶನದಲ್ಲಿ ಎಚ್ ವಿಶ್ವನಾಥ್ ಅವರು ಒಂದು ಪ್ರಶ್ನೆ ಹಾಕಿದರು. ಅಂದರೆ ನೀವು ಹೇಳ್ದಂಗೆ ಯಾವ್ಯಾವ ಇಲಾಖೆಯಲ್ಲಿ ಎಷ್ಟು ಜನ ನಿವೃತ್ತರನ್ನು ನೀವು ತಗೊಂಡಿದ್ದೀರಿ, ಅಂದರೆ ಅಡ್ವೈಸರ್ಸ್ ಆಗಿರ್ಬೋದು, ಬೇರೆ ರೀತಿಯಲ್ಲಿರ್ಬೋದು ತಗೊಂಡಿದ್ದೀರಾ ಅಂತ ಅವ್ರು ಪ್ರಶ್ನೆ ಹಾಕಿದ್ರು. ಅವಾಗ ಒಂದು ಅವಾಗಲೇ ಒಂದು ಪತ್ರನೂ ಕೂಡ ಬರೆದಿದ್ರು, ಎಲ್ಲ ಇಲಾಖೆಗೂ ಕೊಟ್ಟಿದ್ದಾರೆ. ಅದು ಒಂದು ನಂದು ಒಂದೇ ಆಚೆ ಬಂದಿರೋದು ಅನ್ಸುತ್ತೆ ಅಷ್ಟೇ.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತಾವು ಕೂಡ ರಾಮನ ದರ್ಶನಕ್ಕೆ ಹೋಗಿದ್ರಿ ಇಲ್ಲಿ
ನೋಡಿ,
ಈಗ ಯಾಕೆ ರಾಮನ ಮೇಲೆ ಭಕ್ತಿ ಹೋಯ್ತು?
ನಾನು ಇವತ್ತು ಹಾಕಿದ್ದೀನಿ ನೋಡಿ, ನನಗೆ ಯಾರ ಮೇಲೂ ಭಕ್ತಿ ಇಲ್ಲ, ಸಂವಿಧಾನದ ಮೇಲೆ ಮಾತ್ರ ಭಕ್ತಿ. ನನಗೆ ಬಸವ ತತ್ವ ಮೇಲೆ ನಂಬಿಕೆ ಇದೆ, ಅಂಬಿಗರ ಚೌಡಯ್ಯ ತತ್ವ ಮೇಲೆ ನಂಬಿಕೆ ಇದೆ, ನಮಗೆ ಬಾಬಾ ಸಾಹೇಬ್ರ ತತ್ವ ತತ್ವದ ಮೇಲೆ ನಂಬಿಕೆ ಇದೆ, ಬುದ್ಧನ ತತ್ವದ ಮೇಲೆ ನಂಬಿಕೆ ಇದೆ. ಯಾವ ತತ್ವದಲ್ಲಿ ಸಮಾನತೆ ಇದೆ, ಮನುಷ್ಯರಿಗೆ ಮನುಷ್ಯರಾಗಿ ಕಾಣ್ತಾರೆ, ಆ ತತ್ವದಲ್ಲಿ ನಂಬಿಕೆ ಇದೆ. ನನಗೆ ಕಲೀಲಿಕ್ಕೆ ಆಸಕ್ತಿ ಇದೆ. ನೀವು ಎಷ್ಟು ವರ್ಷದಿಂದ ನಂಗೆ ನೋಡ್ತಾ ಇದ್ದೀರಾ ಸರ್? ನೀವು ಹೇಳ್ರಿ, ಬರ್ರಿ ಪ್ರಿಯಾಂಕ ದರ್ಗಾ ಕರ್ಕೊಂಡು ಹೋಗ್ತೀನಿ, ಬರ್ತೀನಿ. ಕಲ್ ಕಲಿಯಕ್ಕೆ ಆಸಕ್ತಿ ಇದೆ, ಬರ್ರಿ ಗುರುದ್ವಾರಕ್ಕೆ ಹೋಗೋಣ, ಬರ್ತೀನಿ. ಈಗ ನಾ ನಮ್ಮ ಇದ್ರಲ್ಲಿ ಕರ್ಕೊಂಡು ಹೋಗ್ತೀರಂದ್ರೆ ಬರ್ತೀನಿ ನಾನು. ನಿನ್ನೆ ಅದೇ ಕೇಳಿದ್ರು ನನಗೆ, ಅದನ್ನ ತಿರ್ಚ್ಬಿಟ್ಟು ಹೇಳಿದ್ದಾರೆ ಅಷ್ಟೇ. ನೀವು ಬೇಗ ಫುಲ್ ನೋಡಿ, ನೀವು ನೀವು ಬರ್ರಿ ಪ್ರಿಯಾಂಕ ಮಾಡಿಸ್ತೀನಿ ಬರಪ್ಪ, ಹೋಗಿ ನೋಡ್ಕೊಂಡು ಬರೋಣ, ಬರ್ತೀನಿ, ಅದಕ್ಕೇನದ ಅಂತ. ಆ ತತ್ವದಲ್ಲಿ ಸಮಾನತೆ ಇಲ್ಲ ಅಂದ್ರೆ ನಾನು ಒಪ್ಪಲ್ಲ ತತ್ವವನ್ನ. ಈಗ ನೀವು ನಿಮ್ಮ ತತ್ವ, ನನ್ನ ತತ್ವವನ್ನ ನಿಮ್ಮ ಮೇಲೆ ನಾನು ಒತ್ತಾಯಪೂರ್ವಕವಾಗಿ ನನ್ನ ಹಾಕ್ಬೋದಾ?
ರಾಮಾಯಣ
ಈಗ ರಾಜಣ್ಣ ಅವರು
ರಾಮಾಯಣ ಭೇದ ಭಾವ ಮಾಡಿಲ್ಲಲ್ಲ ಆ ಟೈಮಲ್ಲಿ.
ನೋಡಿ, ಸರಿಯಾಗಿ ಓದಿ ಸರ್.
ಸರ್, ಈಗ ರಾಜಣ್ಣ
ಈ ಈಗ ಈಗ
ಸರಿ ಸರಿ ಸರಿ
ಸರ್,
ನೀವು ಇವರೆಲ್ಲ ಇಷ್ಟೆಲ್ಲ ಹೇಳ್ತಾ ಇದಾರಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಬುಕ್ ಬರೆದಿದ್ದಾರೆ, ರಿಡಲ್ಸ್ ಇನ್ ಹಿಂದೂಯಿಸಮ್ ಅಂತ. ಅದು ಓದ್ಬಿಡ್ಲಿ ಬಿಜೆಪಿ ಅವರು, ಅದಾದ್ಮೇಲೆ ಮಾತಾಡಿ.
ಅಲ್ಲ, ಈಗ ರಾಜಣ್ಣ ಅವರು ದಲಿತರನ್ನ ರಾಮ ಮಂದಿರಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಅಂದ್ರೆ ಬಿಜೆಪಿಯ ರಾಮ ಮಂದಿರ ಅಸ್ತ್ರಕ್ಕೆ ಕಾಂಗ್ರೆಸ್ ದಲಿತಾಸ್ತ್ರ ಪ್ರಯೋಗ ಮಾಡ್ತಾ ಇದೆ ಅಂತ.
ಏನಂತ
ಆ, ದಲಿತರನ್ನ ರಾಮ ಮಂದಿರ್ಗೆ ಟ್ರೈನ್ ಬುಕ್ ಮಾಡಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ.
ಅದು ನನಗೆ ಗೊತ್ತಿಲ್ಲ. ಯಾರನ್ನ ಹೋಗ್ಲಿ, ಇವರೇ ನಂಬಿಕೆ ಇದ್ರೆ ಹೋಗ್ಲಿ. ನಿಮ್ಗೆ ನಂಬಿಕೆ ಈಗ ನಮ್ಗೆ ಶರಣ ಬಸವೇಶ್ವರ ಗುಡಿಗೆ ಹೋಗಲ್ಲ ನಾನು, ದರ್ಗಾಗೆ ಹೋಗಲ್ಲ ನಾವು.
ಅಲ್ಲಲ್ಲ, ಅಂದ್ರೆ ಬಿ
ನಂಬಿಕೆ ಇದ್ರೆ ಹೋಗ್ತೀವಿ. ದಾಸೋಹ ಮಾಡಿದ್ದಾರೆ, ಒಳ್ಳೇದು ಮಾಡಿದ್ದಾರೆ. ಅಲ್ಲಿ ಮೇ ಮೇಲ್ನವರು ಕೆಳಗಿನವರು ನೋಡಲ್ಲ ದಾಸೋಹ ಮಾಡಬೇಕಾದ್ರೆ. ಆ ತತ್ವವನ್ನು ನಂಬ್ತೀವಪ್ಪ. ನೀವು ಅಲ್ಲಿ ಹೋದ್ಮೇಲೆ ನೀ ನಿಮಗೆ ಇಲ್ಲ, ನೀವು ಇಲ್ಲಿ ಎಂಟ್ರಿ ಮಾಡಬೇಡಿ ಅಲ್ಲೇ ಎಂಟ್ರಿ ಅಂದ್ರೆ ನಾವು ಯಾಕೆ ಹೋಗ್ಬೇಕು?
ಅಲ್ಲಲ್ಲ, ಅಂದ್ರೆ ಅವರು ಬಿಜೆಪಿಯ ರಾಮ ಮಂದಿರ ಅಸ್ತ್ರಕ್ಕೆ ಈ ರೀತಿ ನೀವು ಅಸ್ತ್ರ.
ಯಾರನ್ನ ಹೋಗ್ಲಿ sir. Ultimately it is constitution, simple. And our constitution is based on Basava philosophy.
ದೇವೇಗೌಡರ ಫ್ಯಾಮಿಲಿ ಕೂಡ ಹೋಗಿತ್ತು sir. ದೇವೇಗೌಡರ ಫ್ಯಾಮಿಲಿ ಕೂಡ ಹೋಗಿತ್ತು ರಾಮ ದರ್ಶನ.
ಅವ್ರು ಅವರೇ ಕೇಸರೀಕರಣ ಆಗಿದ್ದಾರೆ
ಸರ್, ಈ ರಾಮ ಮಂದಿರ ಉದ್ಘಾಟನೆ ಸರ್ ಈ ರಾಮ ಮಂದಿರ ಉದ್ಘಾಟನೆ ಲೋಕಸಭಾ ಚುನಾವಣೆ ಮೇಲೆ ಏನು ಪರಿಣಾಮ ಬೀರ್ಬೋದು ಅನ್ಸುತ್ತೆ ತಮಗೆ?
ಭಕ್ತಿ
ನೋಡಿ, ನನಗಲ್ಲ. ಸಿ, ಇದು ದಯವಿಟ್ಟು ನಾನು ಮತ್ತೊಮ್ಮೆ ತಮ್ಮ ಹತ್ರ ಕೈ ಮುಗಿದು ಕೇಳ್ತಾ ಇದ್ದೀನಿ, ಕಾಂಗ್ರೆಸ್ಸಿಗೆ ಪ್ರಶ್ನೆ ಕೇಳೋದನ್ನ ನಿಲ್ಲಿಸಿ, ಬಿ ಜೆ ಪಿ ಅವ್ರಿಗೆ ಕೇಳಿ. ಆಮೇಲೆ ಬಿ ಜೆ ಪಿ ಅವರು ಕೂಡ ನಮಗೆ ಕೇಳೋದು ಈ ಪ್ರಶ್ನೆಯನ್ನ ಕೇಳೋದು ನಿಲ್ಲಿಸ್ಬೇಕು. ಅವರು ಉತ್ತರ ಕೊಡಬೇಕಾಗಿರೋದು ನಾಲ್ಕು ಶಂಕರಾಚಾರ್ಯರು ಯಾರು ಹೇಳಿದಾರಲ್ಲ, ಪ್ರಶ್ನೆ ಕೇಳಿದಾರೆ, ಸರಳ ಪ್ರಶ್ನೆ ಕೇಳಿದಾರಲ್ಲ, ಅವ್ರಿಗೆ ಉತ್ತರ ಕೊಡಬೇಕು. ಯಾಕೆ ನೀವು ಕೇಳ್ತಾ ಇದ್ರಲ್ಲ, ಇದು ಯಾಕೆ ಇವಾಗ ಉದ್ಘಾಟನೆ ಮಾಡಿದ್ರಂತ? ರಾಮನವಮಿ ಸಂದರ್ಭದಲ್ಲಿ ಮಾಡ್ಬೋದಾಗಿತ್ತು ಅಂತ ಹೇಳಿದ್ ಕಾಂಗ್ರೆಸ್ನವರ ಶಂಕರಾಚಾರ್ಯರು ತಾನೆ. ಜನವರಿ ಇಪ್ಪತ್ತೆರಡನೇ ತಾರೀಕೆ ಯಾಕೆ ಮಾಡ್ತಾ ಇದ್ರ ಅಂತ ಕೇಳಿದ್ಯಾರು? ಕಾಂಗ್ರೆಸ್ನವರ ಶಂಕರಾಚಾರ್ಯರಲ್ವಾ? ಅಪೂರ್ಣ ಮಂದಿರ ಆಗಿದೆ ಅಂತ ಹೇಳ್ತಾ ಇರೋದು ಯಾರು? ಕಾಂಗ್ರೆಸ್ನವರ ಶಂಕರಾಚಾರ್ಯರಲ್ಲ. ಅಪೂರ್ಣ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡೋದು ಎಷ್ಟು ಸೂಕ್ತ ಅಂತ ಕೇಳ್ತಾ ಇರೋದು ಯಾರು? ಕಾಂಗ್ರೆಸ್ನವರ? ಸರಳವಾದಂತ ಪ್ರಶ್ನೆ. ಜ ರಾಮ ಜನ್ಮಭೂಮಿಗೆ ಮೋದಿಯವರ ಯೋಗದಾನ ಏನಿದೆ ಅಂತ ಕೇಳಿರೋರು ಯಾರು? ಕಾಂಗ್ರೆಸ್ನವರ ಶಂಕರಾಚಾರ್ಯ. ಇದು ಒಳ್ಳೆ ಕತೆ ಆಯ್ತು.
ಅಲ್ಲೂ ಡಿಫ್ರೆನ್ಸ್ ಅದ ಸರ್.
ಪ್ರಶ್ನೆ ಕೇಳ್ತಾ
ಅಲ್ಲ ಸರ್, ಈಗ
ಅಲ್ಲ.
ಇರೋದು ಸಮಾಜದ ಹಿರಿಯರು, ಮುಖಂಡರು, ಉತ್ತರ ಕೊಡ್ಬೇಕಾಗಿರೋದು ಕಾಂಗ್ರೆಸ್ ಅಂದ್ರೆ ಏನು?
ಅಲ್ಲಲ್ಲ, ನಮ್ಮ ಪ್ರಶ್ನೆ ಏನಂದರೆ, ಇಲ್ಲ, ನಮ್ಮ ಪ್ರಶ್ನೆ.
ಕೇಳ್ತಾ ಇರೋದು ಬಿಜೆಪಿ ಅವರಿಗೆ.